ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನು ಹೊಂದಿರುವ ಪಪ್ಪಿ ಚಲನಚಿತ್ರವು ಗಜೇಂದ್ರಗಡ ನಗರದ ಅಲಂಕಾರ್ ಟಾಕೀಸ್ ಸೇರಿದಂತೆ ರಾಜ್ಯಾದ್ಯಂತ ಅರವತ್ತೈದರಿಂದ ಎಪ್ಪತ್ತೈದು ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು ಭರ್ಜರಿ ಆರಂಭವನ್ನ ಪಡೆದಿದೆ. ಬಿಬಿ ಸಂಕನೂರ್ ಬ್ಯಾನರ್ ಅಡಿಯಲ್ಲಿ ಗಜೇಂದ್ರಗಡದ ಅಂದಪ್ಪ ಸಂಕನೂರ್ ನಿರ್ಮಾಣದಲ್ಲಿ ಹಾಗೂ ರಚನೆ ನಿರ್ದೇಶನ ಆಯುಷ್ ಮಲ್ಲಿ ಇವರಿಂದ ಮೂಡಿ ಬಂದಿರುವ ಚಿತ್ರ ಹೊಸಪೇಟೆ ಗಂಗಾವತಿಯ ಗ್ರಾಮೀಣ ಭಾಷಾ ಸೊಗಡು ಹೊಂದಿರುವ ಹಾಸ್ಯಮಯ ಚಿತ್ರ. ಈ ಚಿತ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಹಾಲವರ್ತಿ ಗ್ರಾಮದ ಜಗದೀಶ್, ಸಿಂಧನೂರಿನ ಆದಿತ್ಯ ಬಾಲನಟರು ಸೇರಿದಂತೆ ರೇಣುಕಾ ದೇಸಾಯಿ, ದುರ್ಗಪ್ಪ ಕಾಂಬ್ಳೆ ಅವರುಗಳು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರದಲ್ಲಿ ಉತ್ತರ ಕರ್ನಾಟಕದ ಭಾಷೆಯ ಚಲನಚಿತ್ರವನ್ನು ಜಗತ್ತಿಗೆ ತೋರಿಸಬೇಕು. ಬೆಂಗಳೂರಿಗೆ ವಲಸೆ ಹೋಗಿ ಜೀವನ ನಡೆಸುವ ಕುಟುಂಬ ಮತ್ತು ಶ್ರೀಮಂತರ ಮನೆಯಲ್ಲಿ ಬೆಳೆದ ನಾಯಿಯ ಜೊತೆಗಿನ ಪ್ರೀತಿ ವಾತ್ಸಲ್ಯ ಜೀವನ ಚಿತ್ರ ಉತ್ತಮವಾಗಿ ಮೂಡಿಬಂದಿದೆ. ಈ ಚಿತ್ರವನ್ನು ಬೆಂಗಳೂರು, ಗದಗ್ ಹಾಗೂ ಹೊಸಪೇಟೆ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಶೂಟಿಂಗ್ ಮಾಡಲಾಗಿದೆ. ಉತ್ತರ ಕರ್ನಾಟಕದ ಕಲಾವಿದರಿಂದ ನಿರ್ಮಾಣವಾದ ಚಿತ್ರ. ಈ ಸಂದರ್ಭದಲ್ಲಿ ಅವಿನಾಶ್ ಕೊಟಗಿ, ಕೃಷ್ಣ ಶಿಂಗ್ರಿ, ಶಿವಾನಂದ್ ಕುರಿ, ಅಂಬರೀಶ್ ಅಂಗಡಿ, ನಿತೀಶ್ ವೇಣೇಕರ್, ವಿನಾಯಕ ಮಸುಡಿ, ಅರುಣ್ ರಾಯಬಾಗಿ, ಇರ್ಫಾನ್ ಹಣಗಿ, ಮುನೀರ್ ಮುದ್ಗಲ್, ಸಂಗಮೇಶ್ ವಸ್ತದ್, ಅನುರಾಗ್ ಚಿನಿವಾರ್ ಇತರರು ಉಪಸ್ಥಿತರಿದ್ದರು.
ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತೆ. ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತೆ. ಏ ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರ ಆಗೈತೆ. ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರ ಆಗೈತೆ. ಏ ಸತ್ಯದ ತಲಿ ಮ್ಯಾಲ ಸುಳ್ಳು ಹೋಗಿ ನಿಂತಗೊಂಡ ಮಾಯದ ಗಾಳಿಯ ಬೀಸಾಕತ್ತೈತೆ. ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತೆ. ಏ ದುಡಿಲಕ್ಕ ದುಡಿಮೆ ಇಲ್ಲ, ಕಿಶದಾಗ ರೊಕ್ಕ ಇಲ್ಲ, ದಿನ ಬಳಸುವ ವಸ್ತು ಬಾಳ ದುಬಾರಿ ಆಗೈತೆ.
ಏ ಬಡವನ ಮಾರಿ ನೋಡವ್ರಿಲ್ಲ, ರೈತರುಗೋಳ ಕೇಳವ್ರಿಲ್ಲ, ಪೆಟ್ರೋಲ್ ಡೀಸೆಲ್ ರೇಟ ಈಗ ಹೆಚ್ಚಾಗೈತಿ. ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಏ ತಂಗಡ್ ರೊಟ್ಟಿ ಪುಂಡಿ ಪಲ್ಯ ತಿನ್ನುವಾಗ ಚೊಲ ಇತ್ತು, ಅನ್ನ ಉಂಡ ಸುಗರ್ ಬಿ ಪಿ ಹೆಚ್ಚಾಗೈತಿ. ಏ ರಾಗಿ ಮುದ್ದಿ ಜ್ವಾಳದ ರೊಟ್ಟಿ ಗಟ್ಟಿ ಹಾರ ಬಿಟ್ಟಿರಪ್ಪ, ಎಗ್ರಸ್ ತಿಂತೀರೇನೋ ಯಾಕ ಹೊಟ್ಟಿ ಬಂದೈತಿ. ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಏ ಸಣ್ಣ ಸಣ್ಣ ಹುಡುಗರೆಲ್ಲ ಎಣ್ಣೆ ಹೊಡಿಯಕತ್ತಾರಪ್ಪ, ಹಾಲು ಮೊಸರ ಅಂದ್ರ ಇವಕ್ಕ ವಾಂತಿ ಬರ್ತೈತಿ. ಸಣ್ಣ ಸಣ್ಣ ಹುಡುಗರೆಲ್ಲ ಎಣ್ಣೆ ಹೊಡಿಯಕತ್ತಾರಪ್ಪ, ಹಾಲು ಮೊಸರ ಅಂದ್ರ ಇವಕ್ಕ ವಾಂತಿ ಬರ್ತೈತಿ. ಏ ಮಾರಿ ಮ್ಯಾಗ ಮಿಸಿ ಇಲ್ಲ, ಸಾಲಿಗೆ ಒಟ್ಟ ಹೋಗ್ತಾ ಇಲ್ಲ, ಹುಟ್ಟಿದ ಕೂಸ ಮೊಬೈಲ್ ಈಗ ಕೇಳಾಕತ್ತೈತಿ. ಮಾರಿ ಮ್ಯಾಗ ಮೀಸೆ ಇಲ್ಲ, ಸಾಲಿಗೆ ಒಟ್ಟ ಹೋಗ್ತಾ ಇಲ್ಲ, ಹುಟ್ಟಿದ ಕೂಸ ಮೊಬೈಲ್ ಈಗ ಕೇಳಾಕತ್ತೈತಿ. ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಏ ಈಗಿನ ಹುಡುಗರೆಲ್ಲ ತುರ್ಬ ಜುಟ್ಲ ಹಾಕ್ತಾರ, ಹೂವ ಇಡುವುದು ಒಂದೇ ಈಗ ಬಾಕಿ ಉಳ್ದೈತಿ. ಏ ಕೈಯಾಗೊಟ್ಟ ಬಳಿ ಇಲ್ಲ, ಹಣಿ ಮೇಲೆ ಕುಂಕುಮ ಇಲ್ಲ, ಹರ್ಕ ಪರ್ಕ ಪ್ಯಾಂಟ್ ಹಾಕು ಪ್ಯಾಶನ್ ಬಂದೈತಿ. ಏ ಇಲ್ಲಿಗೆ ಈ ಹಾಡ ಮುಗಿಸುದೈತಿ, ಎಣ್ಣ ಹಾಡ್ ಕೇಳಿರೆಲ್ಲ ಹೇಳ್ರಿ ಹಂಗ ಅನಿಸೈತಿ.
ನಮ್ದ ಹೊಸಪೇಟೆ ಕುಲ್ಗೆಮ್ಮ. ಇವ್ ನಮ್ಮ ಮನೆ ದೇವ್ರ ಲೇಕಿ ವರ್ಷ ಎರಡು ಭೇಟಿ ಮಾಡ್ತೀವಿ ನಾವ್ ಅಲ್ಲಿ.
ಏ ಕನಕ, ಕತ್ತಿ ಎಲ್ಲಾರು ಕುಡಿಲಿ.
ಏಯ್ ಮಾ, ಕತ್ತಾಲ್ ಕುಡ್ದಾರ ಯಾರ?
ಮೌನ ಹಾಲು ಕಾಲು ಕುಡಿಯೋದು ಬಿಟ್ಟು ಕತ್ತಿ ಎಲ್ಲಾರು ಕುಡಿಲಿ, ಕೈ ನಡ್ಗೋದ್ ನಿಂದಿರ್ತಾವ. ನನ್ನನ್ನು ಮಾಡ್ಕೊಂತಿದ್ ಎಲ್ಲ ನೋಡ್ಬೇಕಾತು, ಇಲ್ಲಾಂದ್ರೆ ಒಲಿ ಮುಂದ್ ಕುಂತ್ಕೊಂಡು ಊದ್ಬೇಕಾಕತ್ತಲೇ ಪ್ಯಾಲಿ.
ಈಗೇನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನನ್ ತಗ, ಈಗರು ಅಲ್ಲಿ ಮುಂದೆ ಅದನ್ನ ಊದಕತ್ತೀನಿ.
ಕಬ್ಬಿನ ಪಾರ್ಕ್ ಅಂತಾರಲ್ಲ, ಇದು ಕಬ್ಬ ಇಲ್ಲಲ್ಲ.
ಎದಕ್ ಫಸ್ಟ್ ಆತಂದ್ರ ಹಾಸಿಗೆ ಮುಟ್ಸಿಲ್ಲಲ್ಲ.
ಒಂದ್ ದಿನಕ್ಕೆ ಇಪ್ಪತ್ತು ಸತ್ಯ ಹುಚ್ಚಿ ಒಂದೆ ಅಂದ್ರ ಏಸಂತ್ರು ಒಗದಾಕಿ ಸಾಕಾಗಿ ಹೋಯ್ತು ನಿನ್ ಸಲುವಾಗಿ.
ಏ ರಾತ್ರಿ ನನಗ್ ನೆನಪೈತೆ, ಎದ್ ಬಂದ್ ಇಲ್ಲಿ ಹೋದಿ ನಾನು.
ಏನ್ ನೀನ್ ಒಯ್ಲಾರ್ದೆ ನಾಚಿಗೆ ಹುಚ್ಚಿ ನಿಮ್ಮ ಅಪ್ಪ ಹೋದ್ ನಾನ?
ಅದೇ ನಿಮ್ಮ ಅವನ
ಎಷ್ಟೋ ಪರಿವಾಳ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಎಮ್ಮೆ, ಆಕಳ.
ಅವೆರಡು ತಗೊಂಡ್ ಮೇಯ್ಸಕ್ ಹೋಗ್ರಿ ಇಬ್ರು ಎಲ್ಲಾದ್ರೂ.
ಹೌದು, ನಮ್ ರಾಷ್ಟ್ರೀಯ ಪ್ರಾಣಿ ಆಕಳಲ್ಲ. ಏ ಮಬ್ಬ, ಆಕಳಕ್ಕಿಂತ ಮುಂಚೆ ಎಮ್ಮಿತ್ಲೇ. ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ ಹತ್ತು ಸಾವಿರ ಬಹುಮಾನ ಕೊಡಲಾಗುವುದು. ಹ್ಞೂ, ನಾವು ನಮ್ಮ ಊರಾಗ ಹಗಲರ ಹತ್ರ ಎಮ್ಮೆ ಹುಡುಕಿದ್ರೆ ಒಂದ್ ರೂಪಾಯಿ ಕೊಡಲ್ಲ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಲೇ ಊರು.
ಇದ್ಯಾವದ್ಲ ಪರ್ಶ ನಾಯಿ ಕುನ್ನಿ ಒತ್ಕೊಂಬಂದ್ಬಿಟ್ಟಿ ಅಲ್ಲ.
ಕುನ್ನಿ ಅಲ್ ಬೈದ್ರ ಸರ್ ಪಪ್ಪಿ ಅಂತ.
ಆ ಅಯ್ಯ, ಅದೇನ್ ಪಪ್ಪಿನ ಹೆಂಗ್ ಪಪ್ಪಿನ?
ಪಪ್ಪಿ ಅಲ್ಲ ನೀನ್ ಅವನು ಪಪ್ಪಿ.
ಮಗ.
ಏ ಪರ್ಶ, ಅದ್ ಏಕ ಒದರ್ತೈತಿ ನಿನ್ ಕೂಡ ಕರ್ಕೊಂಡೋಗ್ ಹೊರಗ.
ಅಪ್ಪದ ಅಪ್ಪ ಕರ್ಕೊಂಡು ಹೋಗ್ಕೊಂಬಿಡ.
ಏ ನಿಮ್ಮ ಅವ್ನು ಬೇವರ್ಸುಳ ಮಗ, ನನ್ನ ನಾಯಿ ಕಾಯೋನ್ ಮಾಡಿ ಅಲ್ಲೇ.
ನಿಧಾನ ಹೊರಗಡೆ.
ಯಜ, ನೀ ಫಸ್ಟ್ ಜಲ್ದಿ ಮ್ಯಾಗ ಹೋಗ. ಪಪ್ಪಿ ನೀ ಮಲ್ಕೋ, ನನ್ನ ಜೊತೆ ಶಾಲೆಗೆ ಬರ್ತಿ ಪಪ್ಪಿ, ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ನು.
ಮಬ್ಬಡ್ಸಿಕ್ಕೆ ಫಸ್ಟ್ ನೀನ್ ಬಾಲೆ, ಆಮೇಲೆ ನೀನ್ ನಾಯಿನ್ ಕರ್ಕೊಂಬರಂತಿ.
ಉತ್ತರ ಕರ್ನಾಟಕದವ್ರನ್ನ ಒಳ್ಳೆಯವರು ಅಂತ ಕೇಳಿದ್ದೆ, ಆದರೆ ಇವತ್ತು ಕಣ್ಣಾರ ನೋಡ್ತಾ ಇದ್ದೀನಿ. ಏನ್ ಜನ ಇದ್ದೀರಿ.
ಪಪ್ಪಿ, ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀನು ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನೀ ನನ್ನ ಜೊತೆ ಬರ್ತೀಯ ಅಂದ್ರೆ ನನ್ನಿಂದೆ ಬಾ, ಇಲ್ಲಂದ್ರೆ ನೀ ಇಲ್ಲಿಂತ್ರ ಹೋಗ್ಬಿಡು.